Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿನ್ನ ಜೊತೆ ನನ್ನ ಕತೆ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ ಅಜ್ಜಿ ಇಪ್ಪತ್ತೈದು ವರ್ಷಕ್ಕೆ ನನ್ನ ಮಗಳು ಮೊಮ್ಮಗಳು ಸಿಕ್ಕಿದ್ದಾಳೆ ಅಂತ ತುಂಬ ಖುಷಿಯಾಗಿರ್ತಾರೆ. ಅಷ್ಟರಲ್ಲಿ ಅಜಿತ್ ಅಜಿತ್ ನೋಡಿ, ಅಜಿತ ನೋಡೋ ನನ್ನ ಮೊಮ್ಮಗಳು ಬಂದಿದ್ದಾಳೆ, ನಮಗೆ ದೇವರು ವರ ಕೊಟ್ಬಿಟ್ಟ, ನನ್ನ ಮೊಮ್ಮಗಳು ಸಿಕ್ತಾ ಅಂತ ಸಿಕ್ಕಿದ್ಲು ಅಂತ ಹೇಳ್ತಾ ಇರ್ತಾರೆ. ಹೌದಾ, ಮನಸ್ವಿನಿ ಸಿಕ್ಕಿದ್ರ ಎಲ್ಲಿ ಅಂತ ಕೇಳ್ತಾರೆ ಅಜಿತು. ಅಜ್ಜಿ ಅಶ್ವಿನಿನ ತೋರಿಸಿ, ಇವಳೇ ಕಣೋ, ಇವಳೇ ನನ್ನ ಮೊಮ್ಮಗಳು ಮನಸ್ವಿನಿ ಅಂತ ಹೇಳ್ತಾರೆ. ಆದರೂ ಅಜಿತ್ ತಲೆ ಕೆಡಿಸ್ಕೊಳ್ದೆ ಭೂಮಿ ಭೂಮಿ ಅಂತ ಇರ್ತಾನೆ. ಭೂಮಿ ಅಂತೆ ಭೂಮಿ, ಯಾವಾಗ ನೋಡಿದ್ರು ಭೂಮಿದೇ ಜಪ ಮಾಡ್ತಾನೆ ಇವನು. ಇಪ್ಪತ್ತೈದು ವರ್ಷ ಆದಮೇಲೆ ಅತ್ತೆ ಮಗಳು ಸಿಕ್ಕಿದ್ದಾಳೆ ಅಂತ ನೋಡಿ ಮಾತಾಡ್ಸೋದನ್ನ ಬಿಟ್ಟು ಭೂಮಿ ಅಂತೆ ಭೂಮಿ ಭೂಮಿ ಅಂತ ಯಾವಾಗಲೂ ಭೂಮಿ ಜಪನೇ ಮಾಡ್ತಾ ಇರ್ತಾನೆ ಅಂತ ಅಜ್ಜಿ ಬೈಯೋದಕ್ಕೆ ಶುರು ಮಾಡ್ತಾರೆ. ನೀವೆಲ್ಲರೂ ಒಂದು ನನಗೆ ಒಂದು ಲೆಕ್ಕ ಆದರೆ ನನ್ನ ಭೂಮಿನೇ ನನಗೆ ಒಂದು ಲೆಕ್ಕ, ಹಾಗಾದರೆ ನಿನಗೆ ಹೆತ್ತ ತಂದೆ ತಾಯಿ ಲೆಕ್ಕಕ್ಕೆ ಇಲ್ವಾ ಅಂತ ಹೇಳಿದಾಗ ನನಗೆ ಇವಾಗ ನನಗೆ ಭೂಮಿನೇ ಮುಖ್ಯ ಅಂತ ಅಜಿತ್ ಹೇಳ್ತಾನೆ. ಅಜಿತ್ ಭೂಮಿ ಮನೆ ಬಿಟ್ಟೋಗಿದ್ದಾಳೆ ಅಂತ ಟೆನ್ಷನ್ ಮಾಡ್ಕೊತ ಇದ್ರೆ ಅಜ್ಜಿ ಮನೆ ಬಿಟ್ಟೋದ್ಲಾ, ಒಳ್ಳೇದೇ ಆಯ್ತು ಬಿಡು ಅಂತ ಅಜ್ಜಿ ಹೇಳ್ತಾರೆ. ಆಗ ರಮಣ್, ನಾವು ನಮ್ಮ ಮಗ ಅಂತೇಳಿ ಎಲ್ಲರನ್ನೂ ಕೂಡ ಸಹಿಸ್ಕೊಂಡಿದ್ವಿ, ಆದರೆ ಅವಳಿಗೆ ಪಾಪದ್ದು ಪ್ರಜ್ಞೆ ಕಾಡ್ ಕಾಡ್ತು ಅನ್ಸು ಅಂತ ಅನಿಸುತ್ತೆ, ಅದಕ್ಕೆ ಅವಳು ಮನೆ ಬಿಟ್ಟು ಹೋಗಿದ್ದಾಳೆ ಅಂತ ರಮಣ್ ಹೇಳ್ತಾರೆ. ಈ ಮಾತೆಲ್ಲ ಕೇಳಿ ನಮ್ಮ ಅಪೇಕ್ಷ ಅಪೇಕ್ಷಾ ನಮ್ಮ ಮಂಜುಗೆ ಎಷ್ಟು ಖುಷಿಯಾಗುತ್ತೋ ಅಂತ ಮನಸ್ಸಲ್ಲೇ ಅನ್ಕೊತಾ ಇರ್ತಾಳೆ. ಈ ಖುಷಿ ಭಾಳ ದಿನ ಇರೋಕ್ಕೆ ಬಿಡಲ್ಲ, ಭಾಳ ಹೊತ್ತಿರೋದು ಇಲ್ಲ. ನಾನು ನನ್ನ ಭೂಮಿನ ಮತ್ತೆ ಈ ಮನೆಗೆ ಕರ್ಕೊಂಡು ಬಂದು ಬಂದು ಕರ್ಕೊಂಡು ಬಂದು ಬಂದೇ ಬರ್ತೀನಿ. ಅವಳೇ ಈ ಮನೆ ಬೇಡ ಅಂತ ಬಿಟ್ಟೋಗಿದ್ದಾಳೆ, ಬಿಟ್ಟೋದ್ಮೇಲೆ ನಿನಗೆ ಯಾಕೋ ಮತ್ತೋಗಿ ಅವಳನ್ನ ಕರ್ಕೊಂಬರ್ತೀಯ ಅಂತ ಅಪೇಕ್ಷೆ ಹೇಳ್ತಾಳೆ. ನನಗೆ ನೀನು ಅಕ್ಕ ಅಲ್ಲ ಅಂತ ಹೇಳಿ ನಾನು ನಿನ್ನ ಸಂಬಂಧನ ಕಳ್ಕೊಳಕ್ಕೆ ರೆಡಿ ಇದ್ದೀನಿ, ನೀನು ರೆಡಿ ಇದೆಯಾ ಅಂತ ಅಜಿತ್ ಕೇಳ್ತಾನೆ. ಆಗ ಅಪೇಕ್ಷಾ ಸೈಲೆಂಟ್ ಆಗಿಬಿಡ್ತಾಳೆ. ನನ್ನ ಹೆಂಡ್ತಿದು ಏನು ತಪ್ಪಿಲ್ಲ ಅಂತ ನಾನು ಪ್ರೂವ್ ಮಾಡೇ ಮಾಡ್ತೀನಿ. ಆ ನನ್ನ ಹೆಂಡ್ತಿಗೆ ಮೋಸ ಮಾಡಿರೋರ್ನ ಆದಷ್ಟು ಬೇಗ ನಾನು ಹಿಡ್ದೇ ಹಿಡಿತೀನಿ. ಆಗ ದೇವಯಾನಿ, ಓ ಇವನು ಅಂಜು ಮೇಲೆ ಡೌಟ್ ಪಡ್ತಾ ಇದ್ದಾನೆ, ಇವನು ತಪ್ಪೇ ಮಾಡದೇ ಇರೋರ ಮೇಲೆ ಡೌಟ್ ಪಟ್ಕೊಂಡು ಏನು ಯೂಸ್ ಇಲ್ಲ, ಇವನು ಇವನ ಕೈಯಲ್ಲಿ ನನ್ನನ್ನು ಮಾತ್ರ ಹಿಡಿಯೋಕ್ಕೆ ಸಾಧ್ಯನೇ ಇಲ್ಲ ಅಂತ ದೇವಯಾನಿ ಅನ್ಕೊಂತಾರೆ. ಏ ಅವನು ಹೋದ್ರೆ ಏನಂತೆ, ನನಗೆ ನನ್ನ ಮೊಮ್ಮಗಳು ಬಂದಿದ್ದಾಳೆ, ನನ್ನ ಮೊಮ್ಮಗಳಿಗೆ ಆರತಿ ಮಾಡಿ ಒಳ ಕರ್ಕೊಳ್ಳಿ, ಈ ಖುಷಿನ ಹಾಳು ಮಾಡೋಕ್ಕೆ ನಾನು ಯಾರಿಗೂ ಬಿಡೋದಿಲ್ಲ ಅಂತ ಅಜ್ಜಿ ಹೇಳ್ತಾರೆ. ಸಂಗೀತ ಹೋಗಿ ಒಳಗೆ ಆರತಿ ತೊಗೊಂಬ ಅಂದಾಗ ಸಂಗೀತ ಅವರು ಸುಮ್ಮನೆ ನಿಂತಿರ್ತಾರೆ. ಆಗ ಅಪೇಕ್ಷಾ ನಾನೇ ತೊಗೊಂಬರ್ತೀನಿ ಅಜ್ಜಿ ಅಂತೇಳಿ ಆರತಿ ತೊಗೊಂಬಂದು ಆರತಿ ಮಾಡ್ತಾಳೆ. ಇದನ್ನೆಲ್ಲ ನೋಡಿ ಶ್ರವಣ್ಗೆ ತುಂಬ ಖುಷಿಯಾಗುತ್ತೆ, ಇನ್ನು ಸದ್ಯ ನನ್ನ ಮಗಳು ನನ್ನ ಮನೆಗೆ ಬಂದ್ಬಿಟ್ಲು ಅಂತ. ಅಜ್ಜಿ ಅಶ್ವಿನಿನ ಒಳಗೆ ಕರ್ಕೊಂಡು ಬಂದು ಶಾರದಾ ಫೋಟೋ ಮುಂದೆ ನಿಲ್ಲಿಸಿ, ನೋಡು ಇವರೇ ನಿಮ್ಮಮ್ಮ ಶಾರದಾ, ನೋಡೆ ಇಲ್ಲಿ ಯಾರು ಬಂದಿದ್ದಾರೆ ನೋಡೆ ಶಾರದಾ, ನನ್ನ ಮನೆಗೆ ವಾರಸ್ದಾರಿ ಬಂದ್ಬಿಟ್ಲು. ಅಶ್ವಿನಿನ ತೋರಿಸ್ಬಿಟ್ಟು ಅಜ್ಜಿ ಫೋಟೋ ಜೊತೆಗೆ ಮಾತಾಡ್ತಾ ಇರ್ತಾರೆ. ಅಶ್ವಿನಿನೂ ಕೂಡ ಸ್ವಂತ ತಾಯಿ ಅನ್ನೋ ಅನ್ನೋ ಥರ ನಾಟಕ ಮಾಡ್ತಾ ಇರ್ತಾಳೆ. ಶ್ರವಣ್ ಶ್ರವಣ್ ಬಂದ್ಬಿಟ್ಟು ರಮಣ್ ಬಾವ ರಮಣ್ ಅವ್ರನ್ನ ತಪ್ಕೊಂಡ್ಬಿಟ್ಟು, ಬಾವ, ನಿನ್ನಿಂದಾಗಿ ನನ್ನ ಮಗಳು ನನಗೆ ಸಿಕ್ಬಿಟ್ಲು. ಎಷ್ಟೋ ವರ್ಷದಿಂದ ನನ್ನ ಮಗಳನ್ನ ನಾನು ಹುಡುಕ್ತಾ ಇದ್ದೆ, ಕೊನೆಗೂ ನನ್ನ ಮಗಳು ನನಗೆ ಸಿಕ್ಬಿಟ್ಲು ಅಂತ ಹೇಳಿ ಇಬ್ಬರು ಮಾತಾಡ್ತಾ ಇರ್ತಾರೆ. ಇವಳು ನಮ್ಮನೆ ಮಗಳು ಕಣೋ, ನಾನು ಇಷ್ಟು ಮಾಡಿಲ್ಲ ಅಂದ್ರೆ ಹೇಗೋ ಅಂತ ರಮಣ್ ಕೂಡ ಹೇಳ್ತಾ ಇರ್ತಾರೆ. ನನಗೆ ಈ ಮಗುನ ನೋಡ್ತಾ ಇದ್ರೆ ತುಂಬಾ ಖುಷಿ ಆಗುತ್ತೆ ಅಂತ ಅಜ್ಜಿ ಹೇಳ್ತಾರೆ. ಶ್ರವಣ್ ಭಗವಾನ್ ಮುಖದಲ್ಲಿ ಎಷ್ಟೊಂದು ಖುಷಿ ಕಾಣಿಸ್ತಾ ಇದೆ ನೋಡಿ, ಆ ಖುಷಿಯಲ್ಲಿ ನಮ್ಮ ಶಾರದಕ್ಕ ಕಾಣಿಸ್ತಾ ಇದ್ದಾಳೆ ಅಂತ ದೇವಯಾನಿ ಹೇಳ್ತಾಳೆ. ಈ ಕಡೆ ಭೂಮಿ ಮತ್ತೆ ಲಕ್ಷ್ಮಕ್ಕ ಇಬ್ರು ತಪ್ಕೊಂಡು ಅಳ್ತಾ ಕೂತಿರ್ತಾರೆ. ಭೂಮಿಗೆ ಲಕ್ಷ್ಮಕ್ಕ ಸಮಾಧಾನ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಅಜಿತು ಮತ್ತೆ ಸತ್ಯಣ್ಣ ಇಬ್ರು ಭೂಮಿ ಹುಡ್ಕೊಂಡು ಅಲ್ಲಿಗೆ ಬರ್ತಾರೆ. ಭೂಮಿ, ನೀನು ಮತ್ತೆ ಆ ಮನೆಗೆ ಯಾವತ್ತೂ ಹೋಗ್ಬಾರ್ದು. ನಿನಗೆ ಯಾರ ಮನ್ ಯಾರು ಮನ್ಸಿಗೆ ನೋವು ಮಾಡಿದ್ರು ಭೂಮಿ ಆ ಮನೇಲಿ ಅಂತ ಲಕ್ಷ್ಮಕ್ಕ ವಿಚಾರಿಸ್ತಾ ಇರ್ತಾರೆ. ಭೂಮಿ ಸೈಲೆಂಟ್ ಆಗೇ ಇರ್ತಾಳೆ. ಅಜಿತ್ ಸಾಹೇಬ್ರೆ ಬಂದು ಕರೆದ್ರು ನೀನು ಆ ಮನೆಗೆ ಹೋಗ್ಬಾರ್ದು ಅಂತ ಲಕ್ಷ್ಮಕ್ಕ ಹೇಳ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಅಜಿತ್ ಬಂದು ಯಾಕೆ ಹೋಗ್ಬಾರ್ದು? ಅಜಿತ್, ಭೂಮಿ ನೀನ್ ಯಾಕೆ ಇಲ್ಲಿಗೆ ಬಂದಿದ್ದು ಅಂತ ಕೇಳ್ತಾ ಇರ್ಬೇಕಾದ್ರೆ, ಇಲ್ಲ ನಾನು ಮತ್ತೆ ಆ ಮನೆಗೆ ಇವಳನ್ನ ಕಳ್ಸೋದಿಕ್ಕೆ ರೆಡಿ ಇಲ್ಲ. ಚುಚ್ಚಿ ಚುಚ್ಚಿ ಮಾತಾಡೋ ಜನಗಳ ಮಧ್ಯೆ ಇರೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ನಾನು ಇವಳನ್ನ ಅಲ್ಲಿ ಕಳ್ಸೋದಿಲ್ಲ. ಹೆಣ್ಮಕ್ಳಿಗೆ ಅದನ್ನ ಸಹಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಒಂದು ಹೆಣ್ಣಿನ ಮನಸ್ಥಿತಿ ಇನ್ನೊಂದು ಹೆಣ್ಣಿಗೆ ಮಾತ್ರ ಅರ್ಥ ಆಗೋದು. ನೀವು ಗಂಡಸರು ಏನ್ ಬೇಕಾದ್ರೂ ಹೇಳ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದು. ಆದರೆ ಒಂದು ಹೆಣ್ಣು ಅದನ್ನೆಲ್ಲ ಸಹಿಸ್ಕೊಳ್ಳೋಕೆ ತುಂಬ ಕಷ್ಟ ಆಗುತ್ತೆ. ಸತ್ರು ಒಂದೇ ಸರಿಗೆ ಸಾಯ್ಬಿಡು ಸತ್ಬಿಡ್ಬೋದು, ಆದರೆ ಇದ್ದು ಇದನ್ನೆಲ್ಲ ಎದುರಿಸೋದಿದೆಯಲ್ಲ ತುಂಬಾನೇ ಕಷ್ಟದ ವಿಷಯ. ಮಾನ ಹೋಗಿದೆ ಅಂತ ಅಷ್ಟೇ ಗೊತ್ತು ನಿಮಗೆ. ನನಗೆ ಅವಳ ಮಾನ ಮತ್ತು ಅವಳ ಪ್ರಾಣ ಎರಡು ಇಂಪಾರ್ಟೆಂಟು. ಅದನ್ನ ಕಾಪಾಡ್ತೀನಿ ಅಂತ ನಾನು ಹೇಳಿ ಅವಳಿಗೆ ಮಾತು ಕೊಟ್ಟಿದ್ದೀನಿ. ನಾನು ಅದನ್ನ ಉಳಿಸ್ಕೊಂಡೆ ಉಳಿಸ್ಕೊಂತೀನಿ. ನೋಡಿ ಸಾಹೇಬ್ರೆ, ನೀವೇನು ಬೇಕಾದರೂ ಹೇಳಿ, ನಾನು ಅಲ್ಲಿಗೆ ಇವಳನ್ನ ಕಳ್ಸೋದಕ್ಕೆ ರೆಡಿ ಇಲ್ಲ. ಬರೀ ದುಡ್ಡಿಗೆ ಬೆಲೆ ಕೊಡೋ ಜನರ ಮುಂದೆ ಮಾನವೀಯತೆಗೆ ಬೆಲೆ ಕೊಡದೇ ಇರೋ ಜನನೂ ಇದ್ದಾರೆ. ಹಾಗಿದ್ರೆ ನೀವೇನು ಮಾಡಬೇಕು ಅಂತ ಇದ್ದೀರಲ್ಲ ಲಕ್ಷ್ಮಕ್ಕ, ಇವರಿಬ್ಬರನ್ನ ದೂರ ಮಾಡಬೇಕು ಅಂತಿದ್ದೀರಾ ಅಂತ ಸತ್ಯಣ್ಣ ಹೇಳಿದಾಗ, ಸಾಹೇಬ್ರು ಹೇಳಿದಾರಲ್ಲ ಇವಳು ನಿರ್ದೋಷಿ ಅಂತ ಪ್ರೂವ್ ಮಾಡ್ತೀನಿ ಅಂತ, ಪ್ರೂವ್ ಮಾಡಿದ್ಮೇಲೆ ಬೇಕಾದ್ರೆ ನೋಡೋಣ ಸತ್ಯಣ್ಣ, ಅಲ್ಲಿವರೆಗೂ ಇವಳು ಇಲ್ಲೇ ಇರಲಿ, ಇವಳು ಇಲ್ಲೇ ಇರಲಿ ಸಾಹೇಬ್ರೆ, ಇಲ್ಲಿಂದ ಎಲ್ಲಿಗೂ ಕರ್ಕೊಂಡೋಗ್ಬೇಡಿ ಅಂತ ಲಕ್ಷ್ಮಿ ಕೈ ಮುಗಿದು ಬೇಡ್ಕೊತಾ ಇರ್ತಾಳೆ. ನಮ್ಮ ಮನೇಲಿ ಇವಳಿಗೆ ಯಾವುದೇ ತೊಂದರೆ ಆಗದೆ ಇರೋ ಥರ ಇವಳಿಗೆ ಸಪೋರ್ಟಿವ್ ಆಗಿ ನಿಂತ್ಕೊಂಡು ನಾನು ಇವಳು ನೋಡ್ಕೊತೀನಿ, ನಮ್ಮದು ಇನ್ನೂ ಮದುವೆದು ಇನ್ನೂ ಒಂದು ವರ್ಷದ ಕಾಂಟ್ಯಾಕ್ಟ್ ಆಗಿ ಇದೆ ಅಂತ ಭೂಮಿ ಕೈ ಹಿಡಿದು ಕರ್ಕೊಂಡು ಹೋಗೋಕ್ಕೆ ಶುರು ಮಾಡ್ತಾನೆ ಅಜಿತ್. ಆಗ ಲಕ್ಷ್ಮಕ್ಕ ಅಡ್ಡ ಬಂದು, ಸಾಹೇಬ್ರೆ ನಿಮಗೆ ಕೈ ಮುಗೀತಿ, ಎಷ್ಟು ನೋವು ಅನುಭವಿಸ್ತಿದ್ದಾಳೆ ಅಂತ ನನಗೆ ಗೊತ್ತು, ದಯವಿಟ್ಟು ಅವಳನ್ನ ಇಲ್ಲೇ ಬಿಟ್ಬಿಡಿ ಸಾಹೇಬ್ರೆ ಅಂತ ಲಕ್ಷ್ಮಕ್ಕ ಕೇಳ್ತಾರೆ. ಸತ್ಯಣ್ಣ ನೀವೇ ಹೇಳಿ ಸತ್ಯಣ್ಣ, ನಿಮ್ಮ ಅಕ್ಕ ತಂಗಿಯರಿಗೆ ಯಾರಿಗಾರು ಈ ಥರ ಆಗಿದ್ದಿದ್ರೆ ನೀವು ಅವ್ರನ್ನ ಜನದ ಮಧ್ಯೆ ಇರೋಕೆ ಬಿಡ್ತಾ ಇದ್ರೋ ಅಥವಾ ಯಾರು ಇಲ್ಲದೇ ಇರೋ ಜಾಗಕ್ಕೆ ಕರ್ಕೊಂಡೋಗಿ ಬಿಡ್ತಾ ಇದ್ರು ಅಂತ ಲಕ್ಷ್ಮಕ್ಕ ಕೇಳ್ತಾಳೆ. ಸತ್ಯ ಏನು ಮಾತಾಡದೆ ಸುಮ್ಮನಾಗ್ಬಿಡ್ತಾರೆ. ಭೂಮಿ, ನನ್ನ ಪ್ರಾಣನೇ ಮತ್ತೆ ಇಡ್ತೀನೋ ಅಥವಾ ನಾನು ಸತ್ತೇ ಹೋಗ್ತೀನೋ, ನಿನಗಂಟಿರೋ ಕಳಂಕನ ತುಳಿದೇ ತುಳಿತೀನಿ, ನನ್ನ ಜೊತೆ ಬಂದ್ಬಿಡು ಅಂತ ಕರೀತಾರೆ ಅಜಿತ್. ಆಗ ಲಕ್ಷ್ಮಕ್ಕ, ಇದೊಂದು ಸರಿ ಬಿಟ್ಟೋಗಿ ಸಾಹೇಬ್ರೆ, ನಿಮ್ಮ ಕೈ ಮುಗಿತೀನಿ, ಅವಳು ಇಲ್ಲಿ ನೆಮ್ಮದಿಯಾಗಿದ್ದಾಳೆ, ಇಲ್ಲೇ ಇರಲಿ ಅಂತ ಹೇಳಿದಾಗ ಅಜಿತ್ತು ಆಯಿತು ಅಂತ ಕೈ ಬಿಟ್ಟು ಮುಂದೆ ಹೋಗ್ತಾರೆ. ಆಗ ಭೂಮಿ, ಸಾಹೇಬ್ರೆ ನೀವು ಇದೇ ಕೋಪದಲ್ಲಿ ಮನೆಗೆ ಹೋಗಿ ಮನೆಯವರೆಲ್ಲರ ಮೇಲೂ ಗಲಾಟೆ ಮಾಡಬೇಡಿ, ಯಾರಿಗೂ ಏನು ಹೇಳಿ ಅನ್ಬೇಡಿ, ಅವರೆಲ್ಲ ತುಂಬ ಒಳ್ಳೆಯವರು, ನಾನು ನನ್ನ ಜೀವನ ಈ ಥರ ಆಗಿರೋದಕ್ಕೆ ಅವ್ರು ಯಾರೂ ಕಾರಣರಲ್ಲ. ಮನೆ ದೊಡ್ಡ ಮನೆ, ಆ ಮನೆತನಕ್ಕೆ ಒಳ್ಳೆ ಹೆಸರಿದೆ, ಆ ಮನೇಲಿ ಯಾರೂ ಕೆಟ್ಟವರಲ್ಲ, ಎಲ್ಲ ಒಳ್ಳೆಯವರೇ. ಸಾಹೇಬ್ರೆ ಯಾರ ಮೇಲೂ ಕೋಪ ಮಾಡ್ಕೋಬೇಡಿ ಸಾಹೇಬ್ರೆ, ಇನ್ನೊಂದು ಸ್ವಲ್ಪ ದಿನ ಅಷ್ಟೇ, ನೀವು ನನ್ನನ್ನು ನಿರ್ದೋಷಿ ಅಂತ ಪ್ರೂವ್ ಮಾಡಿದ್ಮೇಲೆ ನಾನು ನಿಮ್ಮ ಜೊತೆ ಬರ್ತೀನಿ ಅಂತ ಅಶ್ವಿ ಭೂಮಿ ಹೇಳ್ತಾಳೆ. ಇಲ್ಲಿಗೆ ಈ ಕಡೆ ಅಂಜು ಮನೇಲೆಲ್ಲ ಇಟ್ಟಿರೋ ವಸ್ತುಗಳನ್ನೆಲ್ಲ ತೆಗೆದು ತೆಗೆದು ಎಸಿತಾ ಇರ್ತಾಳೆ. ಅಲ್ಲಿಗೆ ದೇವಯಾನಿ ಬಂದು ನೋಡಿ, ಮಾಮ್ ಏನು ಮಾಡ್ತಾ ಇದ್ದೀರಾ ಮಾಮ್, ಅಲ್ಲೇನು ನಡೀತಾ ಇದೆ ಅಂತ ಗೊತ್ತಾ ನಿಮಗೆ? ಅಲ್ಲ, ಆ ಭೂಮಿ ಮನೆ ಬಿಟ್ಟು ತೊಲಗಿದ್ಲು ಅಂತ ಅನ್ಕೊಂತಿರುವಾಗಲೇ ಈ ಮನಸ್ವಿನಿ ಏನೋಳು ಅನ್ನೋಳು ಆಕಾಶದಿಂದ ಉದುರ್ಬಿಟ್ಲಾ? ಈ ಮನಸ್ವಿನಿ ಎಲ್ಲಿದ್ಲು ಮಾಮ್, ಯಾಕೆ ಬಂದ್ಲು ಮಾಮ್ ಇವಳು? ಮನೇಲಿ ಎಲ್ಲರೂ ನೋಡ್ದಲ್ಲ, ಅವರೆಲ್ಲ ಎಷ್ಟು ಖುಷಿಯಾಗಿದ್ದಾರೆ. ಅಜ್ಜಿ ನೋಡಿದರೆ ಈ ಮನೆಗೆ ವಾರಸ್ದಾರೆ ಬಂದ್ಲು ಅಂತ ಬೇರೆ ಹೇಳ್ತಾ ಇದ್ದಾರೆ. ಈ ಮನೆ ಬೆಳಕು ಅಂತೆಲ್ಲ ಹೇಳ್ತಾ ಇದ್ದಾರೆ ಅಜ್ಜಿ. ಪಕ್ಕದಲ್ಲಿ ನಾನೇ ಇದ್ರು ನನ್ನ ಬಗ್ಗೆ ಯಾರು ಕೇರೆ ಮಾಡ್ತಾ ಇಲ್ಲ ಅಂತ ಅಂಜು ಹೇಳ್ತಾ ಇರ್ತಾಳೆ. ಮಾಮ್, ನಿಮ್ಮ ಹತ್ರ ಒಂದು ಗನ್ ಇತ್ತಲ್ಲ, ಗನ್ ಕೊಡಿ ನನಗೆ. ನನ್ನ ಅಜಿತ್ ಒಬ್ಬನ್ ಬಿಟ್ಟು ಎಲ್ಲರನ್ನೂ ಶೂಟ್ ಮಾಡ್ಬಿಡ್ತೀನಿ. ಎಲ್ಲಿದೆ ಮ್ಯಾಮ್ ನಿಮ್ಮ ಗನ್ನು, ಅದನ್ನು ಕೊಟ್ಬಿಡಿ ನನಗೆ ಅಂತ ಅಂಜು ಎಲ್ಲ ಕಡೆ ಗನ್ನು ಹುಡ್ಕೋಕ್ಕೆ ಶುರು ಮಾಡ್ತಾಳೆ. ಅಂಜು ಸುಮ್ಮನೆ ಇರು, ಅಂಜು ಯಾಕೆ ಈ ಥರ ಆಡ್ತಾ ಇದೀಯಾ, ಅಂಜು ಸುಮ್ಮನೆ ಇರು ಅಂತ ಎಷ್ಟು ಹೇಳಿದ್ರು ಅಂಜು ಕೇಳೋದೇ ಇಲ್ಲ, ಹುಚ್ಚಿ ಥರ ಆಡ್ತಾ ಇರ್ತಾಳೆ. ಕೊನೆಗೆ ದೇವಯಾನಿಗೆ ಸಿಟ್ಟು ಬಂದು ಅಂಜುಗೆ ಕಪಾಳಕ್ಕೆ ನಾಲ್ಕು ಬಾರಿಸ್ತಾಳೆ. ದೇವಯಾನಿ ಹೊಡೆದಿದ್ದೇಟಿಗೆ ಅಂಜು ಬೆಡ್ ಮೇಲೆ ಬಿದ್ದು ಅಳ್ತಾ ಕೂತಿರ್ತಾಳೆ. ಮಾತಾಡಬೇಡ ನೀನು, ಯಾಕೆ ಇಷ್ಟು ಮಾತಾಡ್ತಾ ಇದೀಯಾ? ಒಂದೆಲ್ಲ ಕಷ್ಟಪಟ್ಟಿದ್ದು ನಾನು ಯಾರಿಗೆ, ನಿನಗೋಸ್ಕರನೇ ಕಣೆ. ಆ ಫೇಕ್ ಅಶ್ ಮನಸ್ವಿನಿನ ಸೃಷ್ಟಿ ಮಾಡಿರೋದೇ ನಾನು ಅಂತ ದೇವಯಾನಿ ಹೇಳಿದಾಗ ಈ ಮಾತು ಕೇಳಿ ಅಂಜನಾಗೆ ಫುಲ್ ಶಾಕ್ ಆಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.